ಮೇನ್ ಸ್ಟ್ರೀಮ್ ಜರ್ನಲಿಸಮ್ ಅನ್ನ ನಾನು ಟೀಕೆ ಮಾಡ್ತಾ ಇಲ್ಲ. ಮೊನ್ನೆ ಪ್ರಜಾವಾಣಿ, ಯಾಕಂದ್ರೆ ನಾನು ತರಿಸೋದೇ ಪ್ರಜಾವಾಣಿ ಮತ್ತು ಬಹಳ ಹೆಮ್ಮೆ ಪಡುವಂತಹ ಪತ್ರಿಕೆ, ಅದರಲ್ಲಿ ಬರ್ತಾ ಇದೆ ಕೆಲವೊಂದಿಷ್ಟು. ಈಗ ಮೇನ್ ಸ್ಟ್ರೀಮ್ ಮೀಡಿಯಾ ಬಗ್ಗೆ ನಮಗಿರುವಂತಹ ಸಿಟ್ಟು ಏನಂತ ಹೇಳಿದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಜೈಲಿಗೆ ಹೋಗ್ತಾರಂತ ಹೇಳಿ ಏನೋ ಒಂದು ಸುದ್ದಿ ಹಬ್ಬಿಸ್ಬಿಡ್ತಾರೆ. ಹೈಕೋರ್ಟಿಗೆ ಬಂದ್ಬಿಡ್ತಾರೆ ಒಂದ್ ಎಂಟು ಹತ್ತು ಜನ ಟಿವಿ ಚಾನೆಲ್ಗಳು, ಅದನ್ನ ಪ್ರಸಾರ ಮಾಡಕ್ ಬರ್ತಾರೆ. ಅದೇ ಮಾವುತನ ಕೊಲೆ ಪ್ರಕರಣದ ಬಗ್ಗೆ ಹೈಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ಒಬ್ರು ಕೂಡ ಪ್ರಸಾರ ಮಾಡುವುದಿಲ್ಲ. S K D R D P metre ಬಡ್ಡಿ ದಂಧೆ ವಿರುದ್ಧ ಈ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರು ಆದೇಶ ಮಾಡಿದ್ರು ಕೂಡ ಯಾವ ಒಂದು ಪತ್ರಿಕೆಯಲ್ಲಿ ಕೂಡ ಬರುವುದಿಲ್ಲ. ಮಾವುತನ ಪ್ರಕರಣದ ಬಗ್ಗೆ ಯಾವ ಸ್ಟೇನೂ ಇಲ್ಲ, ಯಾವ ಸ್ಟೇನೂ ಕೂಡ ಇಲ್ಲ, ಆದ್ರೆ ಎಲ್ಲೂ ಕೂಡ ಬರಲ್ಲ. ಸೌಜನ್ಯಾಳ ತಾಯಿ ಯಾರು, ನಮ್ಮ ಕುಸುಮಾವತಿ ಅಕ್ಕನ ಮೇಲೆ ಮತ್ತೆ ಸೌಜನ್ಯಾಳ ತಮ್ಮ ಅಕ್ಕ ತಂಗಿಯರ ಮೇಲೆ ಮಹಾವೀರ್ ಜೈನವನು ದೊಡ್ಡ ಮಟ್ಟ ದಾಳಿ ಮಾಡ್ತಾನೆ. ಟಿವಿ ಚಾನೆಲ್ ಎದುರುಗಡೆನೆ ದಾಳಿ ಮಾಡ್ತಾನೆ. ಅದರ ಬಗ್ಗೆ ಯಾವುದೇ ಚರ್ಚೆಗಳು ಕೂಡ ಆಗಲ್ಲ. ಆದರೆ ಅದರ ಬದಲಾಗಿ ಸೌಜನ್ಯಾಳ ತಾಯಿ, ತಮ್ಮ ಮತ್ತೆ ವಿಠಲ್ ಗೌಡರನ್ನೇ ಪೊಲೀಸರು ಪದೇ ಪದೇ ಕರೆದು ಹಿಂಸೆ ಮಾಡ್ತಾರೆ. ಯಾರು ಕೂಡ ಪ್ರಸಾರ ಮಾಡಲ್ಲ. ಪೊಲೀಸರು ಕೂಡ ಅವ್ರ ಪರವಾಗಿನೇ ಇದ್ದಾರೆ. As per Verma committee report, Nirbhaya ಪ್ರಕರಣ ಆದ ನಂತರ ಅತ್ಯಾಚಾರಕ್ಕೆ ಒಳಗಾದಂತಹ ಫ್ಯಾಮಿಲಿ ಮೇಲೆ ಟಾರ್ಗೆಟ್ ಮಾಡಬಾರ್ದು ಅಂತಿದೆ. ಆದರೆ ಪವರ್ ಟಿವಿನಲ್ಲಿ ನಿರಂತರವಾಗಿ ಬೈದ್ರು, ಯೂಟ್ಯೂಬ್ಗಳಲ್ಲಿ ನಿರಂತರವಾಗಿ ಬೈತಾ ಇದ್ದಾರೆ, ಆ ನಂತರ ಅವರು ಟೋಲ್ ಪೇಜ್ನಲ್ಲಿ ಬೈತಾ ಇದ್ದಾರೆ. ಪೊಲೀಸ್ನವರು ಸೋಮೋಟೋ ಕೇಸ್ ದಾಖಲಾಗಬೇಕಾಗಿತ್ತು. ಯಾರೊಬ್ರು ಕೂಡ ದೂರು ಕೊಟ್ಟರು ಕೂಡ ಎಫ್ I R ಮಾಡ್ತಾ ಇಲ್ಲ. ಆ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ದೂರು ಕೊಟ್ಟರು ಯಾರು ಅದನ್ನ ಮಾಧ್ಯಮದಲ್ಲಿ ಅಂತೂ ಬರ್ತಾನೆ ಇಲ್ಲ. Entirely one sided. ಮೊನ್ನೆ ಗದಗ್ನಲ್ಲಿ ನಾನು ಹೋದಾಗ ಪ್ರೆಸ್ ಮೀಟ್ ಅಲ್ಲಿ, ಅಧಿಕೃತ ಪ್ರೆಸ್ ಮೀಟ್ ಅಲ್ಲಿ ಫೀಸ್ ಕೊಟ್ಟು ಪ್ರೆಸ್ ಮೀಟ್ ಮಾಡಿದ್ರೆ ಒಂದೇ ಒಂದು ತುಣುಕು ಟಿವಿ ಚಾನೆಲ್ ನಲ್ಲಿ ಬರಲ್ಲ. ಹೊರಗಡೆ ನಿಂತ್ಕೊಂಡು ಎರಡೆರಡು ಸಾವಿರ ರೂಪಾಯಿ ಅವ್ರ ಕಡೆ ಹತ್ರ ದುಡ್ಡು ತಗೊಂಡು ಬೈಯೋದಕ್ಕಂತಾನೆ ಇಟ್ಟಂತಹ ಒಂದು ರೌಡಿಗಳ ಗ್ಯಾಂಗ್ ಏನ್ ಮಾತಾಡ್ತದೆ ಅದನ್ನ ಹೇಳ್ತಾರೆ. ಹೇಳಿ ಪರವಾಗಿಲ್ಲ, ಆದ್ರೆ ನಮ್ದು ಕೂಡ ಹೇಳ್ಬೇಕಲ್ಲ. ಇವತ್ತು ಪ್ರತಿ ಹಳ್ಳಿಯಲ್ಲಿ S K D R D P ಹಗರಣಗಳನ್ನ ಮಹಿಳೆಯರೇ ಈ ರೀತಿ ಅವ್ರದ್ದು ಕೊಟ್ಟಂತ ನೋಡ್ಬೇಕು. ವೀರೇಂದ್ರ ಜೈನ್ ಅವರ ಪರಿವಾರದ ಫೋಟೋ ಇಟ್ಕೊಂಡು ಬೈತಾ ಇದ್ದಾರೆ, ಒಂದೇ ಒಂದು ಟಿವಿ ಚಾನೆಲ್ ಮಾತಾಡ್ತಾ ಇಲ್ಲ. ಅದರ ಸಲುವಾಗಿ ದಯವಿಟ್ಟು ಯೂಟ್ಯೂಬ್ಗಳನ್ನ ಬೆಂಬಲಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮದು ಪ್ರಚಾರ ಮಾಡಿ ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ. ವಾಸ್ತವಗಳನ್ನ ನೀವು ಪ್ರಸಾರ ಮಾಡಿ. ನಮ್ಮನ್ನು ಬಿಟ್ಟು ಬಿಡಿ, ನಮ್ಮಂತ ಸಾವಿರಾರು ಜನ ಸಿಗ್ತಾರೆ. We are very simple, ಬಹಳ ಕಾಮನ್ ಮ್ಯಾನ್ ನಾವು. ವಾಸ್ತವಗಳನ್ನು ಕೂಡ ದೊಡ್ಡ ದೊಡ್ಡವರು ಮಾಡ್ತಾ ಇಲ್ಲ. ಹಿಂಗಾಗಿ ಅವ್ರ ಬಗ್ಗೆ ಆಸೆಯನ್ನು ದೇವರವರಿಗೆ ಒಳ್ಳೆ ಬುದ್ಧಿಯನ್ನ ಕೊಡ್ಲಿ. ನಾವು ಟೀಕೆ ಮಾಡುತ್ತಾ ಇಲ್ಲ, ಒಳ್ಳೆ ಬುದ್ಧಿ ಬರ್ತದೆ ಅನ್ನೋ ಒಂದು ಆಶಾಭಾವನೆ ಇದೆ. ಆದರೆ ನಾವು ಯೂಟ್ಯೂಬ್ ಚಾನೆಲ್ಗಳಿಗೆ ನಾವು ನಿರಂತರವಾಗಿ ಬೆಂಬಲವನ್ನ ಕೊಡ್ತಾ ಇರಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಅವರಿಂದ ಇವತ್ತು ಅನೇಕ ವಿಶೇಷ ವಿಷಯಗಳು ಜನಸಾಮಾನ್ಯರಿಗೆ ತಲುಪ್ತಾ ಇದೆ. ನೋಡಿ ಎಂಥ ಪರಿಸ್ಥಿತಿ. ಈ ಯೂಟ್ಯೂಬ್ ಚಾನೆಲ್ಗಳನ್ನ ಬಂದ್ ಮಾಡೋದಕ್ಕೆ ಎಷ್ಟು ಕಸರತ್ತು ಮಾಡಿದ್ರು. ಹೈಕೋರ್ಟಿಗೆ ಹೋದ್ರು, ಅಲ್ಲಿ ಹೋದ್ರು, ಇಲ್ಲಿ ಹೋದ್ರು, ಆ ಏನೇನೋ ಕಸರತ್ತು ಮಾಡಿದ್ರು, ಡೀಲಿಂಗ್ ಮಾಡಿದ್ರು, ಧ್ವನಿ ನಿಲ್ಸಕ್ಕಾಗಲಿಲ್ಲ.
ಧ್ವನಿ ನಿಲ್ಸಕ್ಕಾಗಲಿಲ್ಲ ಇವ್ರ ಕಡೆಯಿಂದ. ಇವ್ರು ಎಷ್ಟೇ ಪ್ರಭಾವ ಬೀರಿದ್ರು ಕೂಡ ಒಂದು ಕೂದಲನ್ನು ಕೂಡ ಕೊಂಕು ಮಾಡೋಕ್ಕಾಗಲಿಲ್ಲ. ಅದು ಸೌಜನ್ಯ ಶಕ್ತಿ. ಆನಂತರ ಮೊದಲು ಇವರೆಲ್ಲರಿಗೂ ಕೂಡ ಇವ್ರ ವಿರುದ್ಧ ಯಾರು ಮಾತಾಡ್ತಿದ್ರು ಎಲ್ಲರಿಗೂ ಕೂಡ ಪೊಲೀಸರನ್ನ ತೋರಿಸಿ ಹೆದರಿಸ್ತಾ ಇದ್ರು. ಪೊಲೀಸರಿಗೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ಇವತ್ತು ಯಾರು ಕೂಡ ಹೆದರೋಗ್ತಾ ಇರಲಿಲ್ಲ, ಅವರೇ ಪೊಲೀಸರಿಗೆ ಹೆದರಿ ಓಡಿ ಹೋಗ್ತಾ ಇದ್ದಾರೆ. ಪರಿವರ್ತನೆ ಜಗದ ನಿಯಮ, ಶ್ರೀಕೃಷ್ಣ ಪರಮಾತ್ಮ ಹೇಳಿದಾನೆ, ಪರಿವರ್ತನೆ ಜಗದ ನಿಯಮ. ಮೊದಲು ಇವರು ಬೀಡಿನ ಮನೆಗೆ ಎಲ್ಲರೂ ಅಯ್ಯೋ ಪರಮ ಪೂಜ್ಯರೇ ನಮ್ಗೆ ನೀವು ಆಶೀರ್ವಾದ ಮಾಡಿ, ನಮ್ಗೆ ನೀವು ಬನ್ನಿ ಅಂತ ಇವ್ರು ಸಾಲ್ ಗಟ್ಲೆ ನಿಂದಿರ್ತಾ ಇದ್ರು, ಕ್ಯೂ ಇಟ್ಕೊಂಡು ನಿಂದಿರ್ತಿದ್ರು, ಬನ್ನಿ ಆಶೀರ್ವಾದ ಮಾಡಿ ಅಂತೇಳಿ. ಈಗ ಇವರು ಎಲ್ಲರಿಗೂ ಫೋನ್ ಮಾಡಿ ಮಾಡಿ ಹೇಳ್ತಾ ಇದ್ದಾರೆ, ನಿಮ್ಮ ಊರಲ್ಲಿ ಏನಾದರೂ ಫಂಕ್ಷನ್ ಇದೆಯಾ, ಆಯ್ತು ನಾನು ಒಂದಿಷ್ಟು ದುಡ್ಡು ಕೊಡ್ತೇನೆ, ನನ್ನ ಕರೆದು ನೀವು ಸನ್ಮಾನ ಮಾಡಿ. ಇವರೇ ಹೇಳ್ತಾ ಇದ್ದಾರೆ. ಪರಿವರ್ತನೆ ಜಗದ ನಿಯಮ. ಬೇಟೆಗಾರ ಇದ್ದವನೇ ಇವತ್ತು ಬೇಟೆ ಆಗ್ತಾ ಇದ್ದಾನೆ. ಇದು ಜಗದ ಪರಿವರ್ತನೆ ಜಗದ ನಿಯಮ. ಭಗವದ್ ಭಗವದ್ಗೀತೆಯ ಸಾರಾಂಶ. ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು ಪರಿವರ್ತನೆ ಜಗದ ನಿಯಮ. ಯಾವಾಗ ಯಾವಾಗ ಇವರು ದಬ್ಬಾಳಿಕೆ ಮಾಡ್ತಾರೆ, ಜನರು ಎಚ್ಚೆತ್ಕೊಳ್ತಾರೆ. ಇವತ್ತು ಈಗಿನ ಸಂದರ್ಭದಲ್ಲಿ ಯೂಟ್ಯೂಬ್ಗಳ ಮುಖಾಂತರ ಒಂದು ಪರಿವರ್ತನೆ ಆಗ್ತಾ ಇದೆ. ಇಡೀ ರಾಜ್ಯದಲ್ಲಿ ಒಂದು ಯೂಟ್ಯೂಬ್ ಕ್ರಾಂತಿ, ಇಂಟರ್ನೆಟ್ ಕ್ರಾಂತಿ, ನ್ಯಾಯಪರವಾದಂತಹ ಇಂಟರ್ನೆಟ್ ಕ್ರಾಂತಿ. ಅದು ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಒಂದು ದೊಡ್ಡ ಮಟ್ಟದ ಕ್ರಾಂತಿ ಆಗ್ತಾ ಇದೆ. ಆ ಒಂದು ಕ್ರಾಂತಿಯಲ್ಲಿ, ಈ ಜನಸಾಮಾನ್ಯರ ಹೋರಾಟದಲ್ಲಿ ದಯವಿಟ್ಟು ತಾವೆಲ್ಲರೂ ಕೂಡ ಭಾಗಿಯಾಗಿ ನಿಮ್ಮೆಲ್ಲರ ಒಂದು ಬೆಂಬಲ ಇರಲಿ ಜನಸಾಮಾನ್ಯರ ಹೋರಾಟಕ್ಕೆ. ಈಗ ವಿ ಐ ಪಿಗಳೆಲ್ಲ ಒಂದಾಗ್ತಾ ಇದ್ದಾರೆ, ಅವ್ರ ಕಡೆ ವಿ ಐ ಪಿಗಳೆಲ್ಲ ದೊಡ್ಡ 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 ದೊಡ್ಡವರೆಲ್ಲ ಒಂದಾಗ್ತಾ ಇದ್ದಾರೆ. ಜನಸಾಮಾನ್ಯರು ಇವತ್ತು ಎಚ್ಚೆತ್ಕೊಳ್ತಾ ಇದ್ದಾರೆ. ಹಿಂಗಾಗಿ ಈ ಎಲ್ಲಾ ಯೂಟ್ಯೂಬ್ಗಳಿಗೆ ಒಂದು ಧನ್ಯವಾದಗಳನ್ನ, ಒಂದು ದೊಡ್ಡ ಸೆಲ್ಯೂಟ್ ಹೇಳ್ತಾ ಈ ಒಂದು ಹೋರಾಟಕ್ಕೆ ಒಂದು ದೊಡ್ಡ ಮಟ್ಟದ ಯಶಸ್ಸು ಸಿಗಲಿ. ಸೌಜನ್ಯ ಶಕ್ತಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎತ್ತಿದಂತಹ ಯಾವುದೇ ಧರ್ಮ, ಯಾವುದೇ ಜಾತಿ ಸೀಮಿತ ಇಲ್ಲದಂತಹ ಹೋರಾಟ ಇದು. ಈ ಹೋರಾಟಕ್ಕೆ ತಮ್ಮೆಲ್ಲರ ಒಂದು ಬೆಂಬಲ ಇರಲಿ ಅಂತ ಹೇಳ್ತಾ, ನ್ಯಾಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಲೈವ್ ಅನ್ನು ಮುಗಿಸ್ತಾ ಇದ್ದೀನಿ.